ಗೋಡ್ಸೆಯ ಧೋರಣೆಗೂ ಈ ರಾಕೇಶನ ಧೋರಣೆಗೂ ಕೂಡ ಯಾವುದೇ ಒಂದು ವ್ಯತ್ಯಾಸ ಇಲ್ಲ.
ಒಂದು ಶೋಷಿತ ವರ್ಗದಿಂದ ಬಂದು ಚೀಫ್ ಜಸ್ಟಿಸ್ ಆಗಿ ಇಂಡಿಯಾ ಅಂತ ಹೇಳಿ ಕೂರುದೈತಲ್ಲ, ಅದು ಬಹಳ ಅಪರೂಪ. ಇದನ್ನು ಸಹಿಸಿಕೊಳ್ಳಾರ್ದಂತ ಇವತ್ತಿನ ವ್ಯವಸ್ಥೆ ಐತಲ್ಲ, ಈ ಒಂದು ಬ್ರಾಹ್ಮಣ್ಯ ಅಂತ ಕರಿತೀವಿ ನಾವು. ಆ ಬ್ರಾಹ್ಮಣ್ಯ ಇದೆಯಲ್ಲ, ಇಲ್ಲಿನ ಪುರೋಹಿತ ಶಾಹಿ ವರ್ಗ ಇದೆಯಲ್ಲ, ಅದನ್ನ ಇದನ್ನು ಮಾಡಿಸ್ತಾ ಇದೆ.
ಈ ಮನುವಾದ ಅಂತಕ್ಕಂಥದ್ದು ಏನಿದೆಯಲ್ಲ, ಮನುವಾದ ಇವತ್ತು ಉಗ್ರ ರೂಪ ತಾಳಿದೆ, ಇದು ಉಗ್ರವಾದ ಆಗಿದೆ. ಹಾಗಾಗಿ ಈ ಉಗ್ರವಾದನ್ನ ಸೆದಿಬಡ ಸೆದೆಬಡಬೇಕಂದ್ರೆ ಸಂವಿಧಾನವಾದಿಗಳು ಮತ್ತು ಸಂವಿಧಾನವನ್ನು ಪ್ರೀತಿಸ್ತಕ್ಕಂಥವ್ರು, ಜಾತ್ಯತೀತವಾದಿಗಳು ಒಗ್ಗಟ್ಟಾಗಿ ಇವರನ್ನು ಬಗ್ಗಬಡಿತಕ್ಕಂಥ ಕೆಲಸ ಆಗ್ಬೇಕು.
ಇದು ಕೇವಲ ಗವಾಯಿ ಅವರಿಗೆ ಎಸೆದಿದ್ದಲ್ಲ, ಇದು ಇಡೀ ಸಂವಿಧಾನಕ್ಕೆ ಎಸೆದಂತದ್ದು.
ರಾಕೇಶನನ್ನು ಗಡಿಪಾರು ಮಾಡಿ, ವಕೀಲ ರಾಕೇಶನನ್ನು ಗಡಿಪಾರು ಮಾಡಿ, ವಕೀಲ ರಾಕೇಶನನ್ನು ದೇಶದಿಂದ ಹೊರಹಾಕಿ, ವಕೀಲ ರಾಕೇಶನನ್ನು ದೇಶದಿಂದ ಹೊರಹಾಕಿ, ನ್ಯಾಯಮೂರ್ತಿ ಮೇಲೆ ದಾಳಿ ಮಾಡಿರುವ ವಕೇಶ್ ವಕೀಲನಿಗೆ ಧಿಕ್ಕಾರ, ದಾಳಿ ಮಾಡಿರುವ ವಕೀಲನಿಗೆ ಧಿಕ್ಕಾರ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ದಾಳಿ ಮಾಡಿರುವ ರಾಕೇಶನನ್ನು ಬಂಧಿಸಿ.
ಭಾರತದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರ ಮೇಲೆ ರಾಕೇಶ್ ಎನ್ನುವ ಎಪ್ಪತ್ತೊಂದು ವರ್ಷದ ವಕೀಲ ಶೂ ಅನ್ನು ಎಸೆದು ಅಪಮಾನ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಭಾರತದಲ್ಲಿ ಮೂಲಭೂತವಾದ ಹೇಗೆ ವಿಜೃಂಭಿಸುತ್ತಿದೆ ಅನ್ನುವುದನ್ನು ಈ ಒಂದು ಘಟನೆ ತೋರಿಸಿಕೊಡ್ತಾ ಇದೆ. ಆತನು ತನ್ನ ಘೋಷಣೆ ಕೂಗುವಾಗ ಸನಾತನವಾದಕ್ಕೆ ಜಯವಾಗಲಿ, ಸನಾತನವಾದ ಹಿಂದೂಸ್ಥಾನದಲ್ಲಿ ನಡೆಯುತ್ತದೆ ಅನ್ನುವಂತಹ ಮಾತನ್ನು ಹೇಳಿದ್ದಾನೆ. ಗೋಡ್ಸೆಯ ಧೋರಣೆಗೂ ಈ ರಾಕೇಶನ ಧೋರಣೆಗೂ ಕೂಡ ಯಾವುದೇ ಒಂದು ವ್ಯತ್ಯಾಸ ಇಲ್ಲ. ಗಾಂಧಿಯ ಕೊಲೆಯಿಂದ ಶುರುವಾದಂತಹ ಈ ಒಂದು ಮೂಲಭೂತವಾದದ ಧೋರಣೆ, ಉಗ್ರವಾದಂತಹ ಧೋರಣೆ ಗಾಂಧಿಯ ಕೊಲೆಯ ನಂತರವೂ ಕೂಡ ಹೇಗೆ ಮುಂದುವರೆದಿದೆ ಅಂದರೆ, ಕರ್ನಾಟಕದಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿ, ಗೌರಿ ಲಂಕೇಶ್, ಮಹಾರಾಷ್ಟ್ರದಲ್ಲಿ ದಾಬೋಲ್ಕರ್, ಪಾನ್ಸರೆ ಮುಂತಾದವರ ಕೊಲೆಯೆಲ್ಲವೂ ಕೂಡ ಈ ಸನಾತನವಾದದ ಹೆಸರಿನಲ್ಲಿ, ಮೂಲಭೂತವಾದದ ಹೆಸರಿನಲ್ಲಿ ನಡೀತಾ ಇದೆ. ಪುರೋಹಿತ ಶಾಹಿ ಶಕ್ತಿ ಈ ದೇಶದಲ್ಲಿ ಎಷ್ಟು ಪ್ರಬಲವಾಗಿದೆ ಅನ್ನುವುದನ್ನು ಈ ಘಟನೆ ಎತ್ತಿ ತೋರಿಸ್ತಾ ಇದೆ. ಆದ್ದರಿಂದ ಸುಪ್ರೀಂ ಕೋರ್ಟಿನಲ್ಲಿ ಪ್ರಾಕ್ಟೀಸ್ ಮಾಡ್ತಕ್ಕಂತಹ ರಾಕೇಶನ ರಾಕೇಶನಿಗೆ ಅಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಮತ್ತು ಭಾರತದ ಎಲ್ಲಿಯೂ ಕೂಡ ಪ್ರಾಕ್ಟೀಸ್ ಮಾಡಲಿಕ್ಕೆ ಸರ್ಕಾರ ಅನುವು ಮಾಡಿ ಕೊಡಬಾರದು, ಸುಪ್ರೀಂ ಕೋರ್ಟು ಅನುವು ಮಾಡಿ ಕೊಡಬಾರದು. ಇದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂತಹ ಒಂದು ವರ್ತನೆ. ಇದು ಸರ್ವಾಧಿಕಾರ ಧೋರಣೆಯನ್ನು ಪೋಷಿಸ್ತಕ್ಕಂಥದ್ದು. ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕರು ಇದನ್ನು ಖಂಡಿಸಿದ್ರು ಕೂಡ ಜನಸಾಮಾನ್ಯರಾದಂಥ ನಾವು ಎಚ್ಚರಗೊಳ್ಳಬೇಕಾದಂಥ ಅಗತ್ಯ ಖಂಡಿತವಾಗಿ ಇದೆ. ಇವತ್ತು ಕೊಪ್ಪಳದ ಹೃದಯ ಸ್ಥಾನವಾಗಿರ್ತಕ್ಕಂಥ ಅಶೋಕ ವೃತ್ತದಲ್ಲಿ ಸಾಂಕೇತಿಕವಾದಂತಹ ಪ್ರತಿಭಟನೆ ನಡೆದಿದ್ರೂ ಕೂಡ ಇದು ನಮ್ಮ ಬಲವಾದಂತಹ ವಿಚಾರವಾಗಿದೆ. ತಕ್ಷಣದ ಒಂದು ಪ್ರತಿಕ್ರಿಯೆಯನ್ನು ನಮ್ಮ ಜನಸಾಮಾನ್ಯರೆಲ್ಲರೂ ಕೊಡಬೇಕು ಅಂತ ಕೂಡ ನಾನು ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ.
ಗವಾಯಿಯವರು ಅವರು ಅಂಬೇಡ್ಕರ್ನ ಸಿದ್ಧಾಂತದ ಸಿದ್ಧಾಂತಿಗಳು ಮತ್ತೆ ನೈಸರ್ಗಿಕ ನ್ಯಾಯದ ಒಂದು ಪ್ರತಿಪಾದಕರು ಮತ್ತು ಅವರು ಬುದ್ಧನ ಅನುಯಾಯಿಗಳು. ಇಂಥ ಒಂದು ಸಾತ್ವಿಕರು ಒಂದು ಶೋಷಿತ ವರ್ಗದಿಂದ ಬಂದು ಚೀಫ್ ಜಸ್ಟಿಸ್ ಆಗಿ ಇಂಡಿಯಾ ಅಂತ ಹೇಳಿ ಕೂಡುದೈತಲ್ಲ, ಅದು ಬಹಳ ಅಪರೂಪ. ಇದನ್ನು ಸಹಿಸಿಕೊಳ್ಳಾರ್ದಂತ ಇವತ್ತಿನ ವ್ಯವಸ್ಥೆ ಐತಲ್ಲ, ಈ ಒಂದು ಬ್ರಾಹ್ಮಣ್ಯ ಅಂತ ಕರಿತೀವಿ ನಾವು. ಆ ಬ್ರಾಹ್ಮಣ್ಯ ಇದೆಯಲ್ಲ, ಇಲ್ಲಿನ ಪುರೋಹಿತ ಶಾಹಿ ವರ್ಗ ಇದೆಯಲ್ಲ, ಅದನ್ನ ಇದನ್ನು ಮಾಡಿಸ್ತಾ ಇದೆ. ಅದು ಇವತ್ತು ಉಗ್ರ ಪಂಥಕ್ಕೆ ತಲುಪಿದೆ. ಅತ್ಯಂತ ಉಗ್ರ ಪಂಥದಲ್ಲಿ ಅದು ಇರೋದ್ರಿಂದ ಮತ್ತೆ ಅದನ್ನ ನಾವು ಹಗುರವಾಗಿ ತಗೊಂಡ್ರೆ ಖಂಡಿತವಾಗ್ಲಿ ದೇಶಕ್ಕೆ, ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಅಪಾಯ ಇದೆ. ಹಾಗಾಗಿ ನಮ್ಮಂತ ಆ ಒಂದು ಯಾವುದೇ ಒಂದು ವಿಚಾರವಂತರು, ಪ್ರಗತಿಪರರು ನಾವಿವತ್ತು ಬೆಂಬಲಕ್ಕಾಗಿ ನಾವು ಗವಾಯಿಯವರಿಗೆ ಮುಂದೆ ಬರಬೇಕಾಗಿದೆ. ಎಲ್ಲರೂ ದೇಶದಲ್ಲಿ ಇವತ್ತು ಮುಂದೆ ಬಂದು ಅವರನ್ನ ಬೆಂಬಲಿಸಬೇಕಾಗಿದೆ.
ನ್ಯಾಯಾಧೀಶರಾಗಿರುವಂತ ಗವಾಯಿ ಅವ್ರ ಮೇಲೆ ವಾದ ವಿವಾದಗಳು ನಡೆಯುವಾಗಲೇ ಕೋರ್ಟಿನ ಸೆಷನ್ ಅಲ್ಲಿಯೇ ಒಬ್ಬ ವಕೀಲರು ಬೂಟು ಎಸೆಯೋದಂತ ಹೇಳಿದ್ರೆ ಇದು ಸಂವಿಧಾನದ ಕಗ್ಗೊಲೆ ಅಂತೇಳಿ ನಾವು ನೆನೆಸ್ತೇವೆ. ವಕೀಲರೇ ಅದ್ರ ಬಗ್ಗೆ ಅರಿವಿಲ್ಲ ಅಂತ ಹೇಳಿದ್ರೆ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಬೂಟ್ ಎಸಿತಾರಂದ್ರೆ ಹೊರಗಿನವ್ರು ಇನ್ನೇನ್ ಮಾಡ್ಬೋದ್ರಿ? ಅವರನ್ನ ನೀವು ನಿಮ್ಮ ವಕೀಲ ಬಾರ್ ಕೌನ್ಸಿಲ್ ಇಂದ ಸಂಪೂರ್ಣವಾಗಿ ಕೈ ಬಿಡಬೇಕು, ದೇಶದಿಂದ ಅವ್ರನ್ನ ಗರಿ ಗಡಿಪಾರ್ ಮಾಡಬೇಕು. ಮತ್ತೆ
ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಧಕ್ಕೆಯನ್ನು ಉಂಟು ಮಾಡಿದ್ದಾನೆ. ಹಾಗಾಗಿ ಆ ಒಂದು ರಾಕೇಶ್ ಅವರ ಒಂದು ಬಾರ್ ಕೌನ್ಸಿಲ್ ಒಂದು ಸದಸ್ಯತ್ವ ಏನಿದೆ ಅದನ್ನ ಶಾಶ್ವತವಾಗಿ ರದ್ದುಗೊಳಿಸ್ತಕ್ಕಂಥಕ್ಕಂಥದ್ದು ನಮ್ಮ ಒಂದು ಮುಖ್ಯವಾದಂತಹ ಒಂದು ಬೇಡಿಕೆ ಆಗಿದೆ. ಜೊತೆಗೆ ಇನ್ನೊಂದು ಬೇಡಿಕೆ ಏನಂತಂದ್ರೆ, ಅವರು ಏನು ರಾಕೇಶ್ ಅವರು ಕೇವಲ ಬಿ ಆರ್ ಗವಾಯಿ ಅವರೇನಿದಾರ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ, ಅದು ಕೇವಲ ಒಬ್ಬ ವ್ಯಕ್ತಿ ಮೇಲೆ ನಡೆದಿರ್ತಕ್ಕಂಥ ದಾಳಿ ಅಲ್ಲ, ಇಡೀ ಸಂವಿಧಾನದ ಮೇಲೆ ನಡೆದಿರ್ತಕ್ಕಂಥ ದಾಳಿ, ಇಡೀ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಡೆದಿರ್ತಕ್ಕಂಥ ದಾಳಿ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಡೆದಿ ನಡೆದಿರ್ತಕ್ಕಂಥ ದಾಳಿ. ಹಾಗಾಗಿ ಅವರನ್ನು ಈ ದೇಶದಿಂದ ಗಡೀಪಾರು ಮಾಡ್ಬೇಕಂತಕ್ಕಂಥದ್ದು ಒಂದು ಒತ್ತಾಯ ಮಾಡ್ತಾ ಇದ್ದೇವೆ. ಈ ಮನುವಾದ ಅಂತಕ್ಕಂಥದ್ದು ಏನಿದೆಯಲ್ಲ, ಮನುವಾದ ಇವತ್ತು ಉಗ್ರ ರೂಪ ತಾಳಿದೆ, ಇದು ಉಗ್ರವಾದ ಆಗಿದೆ. ಹಾಗಾಗಿ ಈ ಉಗ್ರವಾದನ್ನ ಸೆದಿಬಡ ಸೆದೆಬಡಬೇಕಂದ್ರೆ ಸಂವಿಧಾನವಾದಿಗಳು ಮತ್ತು ಸಂವಿಧಾನವನ್ನು ಪ್ರೀತಿಸ್ತಕ್ಕಂಥವ್ರು, ಜಾತ್ಯತೀತವಾದಿಗಳು ಒಗ್ಗಟ್ಟಾಗಿ ಇವರನ್ನು ಬಗ್ಗಬಡಿತಕ್ಕಂಥ ಕೆಲಸ ಆಗ್ಬೇಕು. ಇಲ್ಲಂತಂದ್ರೆ ಈ ದೇಶದಲ್ಲಿ ಇಂಥ ಒಂದು ಬಿ ಆರ್ ಗವಾಯಿ ಅಂತವರು, ಅವರು ಜಾತ್ಯತೀತ ಮನೋಭಾವ ಹೊಂದಿದ್ದಾರೆ ಅಂತೇಳಿ ನಾವು ಅನ್ಕೊಂಡಿದೀವಿ. ಅಂತವರು ಇವತ್ತು ಅಲ್ಲಿ ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡೋದಕ್ಕೆ ಅವರು ಹೆದರ್ಕೋಬೇಕಾಗುತ್ತೆ. ಯಾವುದೋ ಒಂದು ಜಾತ್ಯತೀತವಾದ ತೀರ್ಪನ್ನು ಕೊಡ್ಬೇಕಂತಂದ್ರೆ, ಒಂದು ಸಂವಿಧಾನಾತ್ಮಕವಾಗಿ ತೀರ್ಪು ಕೊಡ್ಬೇಕಂತಂದ್ರೆ ಅವರಿಗೆ ಹೆದರಿಕೆ ಆಗ್ತದ. ಹಾಗಾಗಿ.
ಇದು ಕೇವಲ ಗವಾಯಿ ಅವರಿಗೆ ಎಸೆದಿದ್ದಲ್ಲ, ಇದು ಇಡೀ ಸಂವಿಧಾನಕ್ಕೆ ಎಸೆದಂತದ್ದು. ಮತ್ತೆ ಈ ಪ್ರಜಾಪ್ರಭುತ್ವದಲ್ಲಿ ಇಂಥ ಚಟುವಟಿಕೆಗಳು ಆಗ್ಬಾರ್ದು, ಅಗೌರವ ಕೊಡುವಂತ ಇಂಥ ಒಂದು ಘಟನೆಗಳು ಯಾರೂ ಮಾಡಿರ್ಬೋದು. ಆ ರೀತಿಯಲ್ಲಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳುವಂತದ್ದು ತುಂಬಾ ಅಗತ್ಯ ಇದೆ. ಇದು ಸ್ವಯಂ ಪ್ರೇರಣೆಯಿಂದ ಈ ಪ್ರಕರಣ ದಾಖಲಿಸಿ ಆ ಆ ಒಂದು ಏನ ಬೂಟು ಒಗೆದಿದ್ದಾರೆ ಅಂತ ವಕೀಲನ ವಿರುದ್ಧ ಕ್ರಮ ಕೈಗೊಳ್ಳುವಂತದ್ದು ತುಂಬಾ ಅಗತ್ಯ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ ಇಷ್ಟಪಡ್ತೇನೆ.
ಒಬ್ಬರು ದಲಿತರಾದ ನ್ಯಾಯಾಧೀಶರು ಅವರು ಕಷ್ಟಪಟ್ಟು ಅಂಥ ಒಂದು ಹುದ್ದೆಯನ್ನು ಹುದ್ದೆ ಓದಿ ಅಂಥ ಒಂದು ಹುದ್ದೆಯಲ್ಲಿ ಕುಳಿತಿದ್ದಾರೆ. ಅದು ಒಂದು ದೇಶದಂಥ ಒಂದು ಹೆಮ್ಮೆ ವಿಷಯವಾಗಿತ್ತು. ಆದರೆ ಪುರೋಹಿತ ಪುರೋಹಿತಶಾಹಿಗಳು ಅಂಥ ಒಂದು ದಲಿತರ ವಿರುದ್ಧ ಆಗಾಗ ಇಂಥ ಒಂದು ಕೃತ್ಯವನ್ನು ಎಸಗುತ್ತಿದ್ದಾರೆ. ಈ ದೇಶ ಅಂಥವ್ರ ವಿರುದ್ಧ, ಈ ದೇಶದಲ್ಲಿ ಅಂಥವ್ರು ಇರಬಾರ್ದು, ಅಂಥವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು. ಅದೇ ರೀತಿಯಾಗಿ ಎಲ್ಲ ಒಂದು ನ್ಯಾಯಾಂಗಕ್ಕೆ ಯಾರು ಅನ್ಯಾಯ ಮಾಡ್ತಾರೆ, ಯಾರು ಅಪಮಾನ ಮಾಡ್ತಾರೆ, ನ್ಯಾಯಾಧೀಶರಿಗೆ ಯಾರು ಅವಮಾನ ಮಾಡ್ತಾರೆ ಅಂಥವ್ರನ್ನು ಗಡಿಪಾರು ಮಾಡ್ಬೇಕಂತೇಳಿ ಇವತ್ತು ಎಲ್ಲ ಒಂದು ಈ ದೇಶಕ್ಕೆ ನಾನು ಮನವಿ ಮಾಡಿಕೊಳ್ಳುತ್ತೇನೆ.